ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ಮೂರನೇ ಟಾಸ್ಕನ್ನು ಕೊಟ್ಟಿದ್ದಾರೆ. ಈ ವಾರದ ಮೂರನೇ ಟಾಸ್ಕ್ ನಡೀತಾ ಇದೆ. ನಡೆಯೋ ಟೈಮಲ್ಲಿ ತನೀಶ್ ಅವರಿಗೆ ಈ ಸರ್ತಿ ಅಂದರೆ ಅವರಿಗೆ ಗೇಮ್ ಕೊಟ್ಟಿರೋದು. ಅವಾಗ ಯಾರ್ಯಾರು ಆಯ್ಕೆ ಮಾಡ್ಬೇಕಂದಾಗ ಪ್ರತಾಪ್ ಹೆಸರು ತಗೊಳ್ಳಲ್ಲ, ಯಾಕಂದರೆ ಅವರು ಹೊಟ್ಟೆ ನೋಯ್ತಾ ಇದೆ ಅಂತ ತನೀಶಾಗೆ ಹೇಳಿರ್ತಾರೆ. ಹೊಟ್ಟೆ ನೋಯ್ತಾ ಇದೆ ದಿ ಅಂತ ಹೇಳಿರ್ತಾರೆ. ಅದಕ್ಕೆ ಅವ್ರನ್ನ ಬಿಟ್ಟು ಉಳಿದವ್ರನ್ನ ಸಂಗೀತ ಮತ್ತು ವಿನಯ್ ಮತ್ತು ಆಮೇಲೆ ನಮ್ರತಾ, ಸಂತೋಷ್ ಅವರು, ವರ್ತೂರ್ ಸಂತೋಷ್ ಅವ್ರನ್ನ ಹೆಸರು ತಗೊಂಡಿರ್ತಾರೆ. ಬಟ್ ಇಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋಯ್ತಿದೆ ಅಂತಲೇ ಹೇಳ್ಬೋದು. ಸಖತ್ ಡಲ್ ಆಗಿದ್ದಾರೆ. ಅವರಿಗೆ ಮತ್ತೆ ಏನಾದರೂ ಕನ್ಫೆಷನ್ ರೂಮ್ಗೆ ಕರೆಸ್ತಾರಂತ ನೋಡಬೇಕು. ಅವರು ಮತ್ತೆ ನೈಟ್ ಏನೋ ಊಟ ಸರಿ ಆಗಿಲ್ಲ ಅಂತ ಕಾಣುತ್ತೆ. ಆ ಒಟ್ಟಾರೆ ಫುಡ್ ಪಾಯ್ಸನಿಂಗ್ ಇನ್ನೂ ಕರೆಕ್ಟಾಗಿ ಇದು ಆಗಿಲ್ಲ ಅವ್ರಿಗೆ. ಸ್ಯಾಟರ್ಡೆ ಎಪಿಸೋಡ್ಗೆ ಕಳಿಸ್ಬಿಟ್ಟವ್ರೆ ಸುಮ್ಮನೆ. ಅಂದ್ರೂ ಹೊಟ್ಟೆ ನೋವಿಂದ ಸಿಕ್ಕಾಪಟ್ಟೆ ಇದು ಆಗ್ತಾ ಇದ್ದಾರೆ. ಆಲ್ರೆಡಿ ಪ್ರತಾಪ್ ಅವರು ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಶಾರ್ಟ್ ಟೈಮು ಅವ್ರು ಆ್ಯಕ್ಚುಲಿ ಹೋಗಿದ್ದಾರೆ. ಅವ್ರು ಹೋಗ್ಬಿಟ್ಟು ಶಾರ್ಟ್ ಟೈಮು ಟ್ರೀಟ್ಮೆಂಟ್ ತೊಗೊಂಡು ಬಂದಿರಬೇಕು. ಅವ್ರಿಗೆ ಮತ್ತೆ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಆಗ್ತಾಯಿದೆ. ಊಟ ಅವರಿಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಮನೇಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಊಟದಿಂದನೇ ಪ್ರಾಬ್ಲಮ್ ಅವ್ರಿಗೆ. ಇಲ್ಲಿ ಎಲ್ಲರೂ ಗೇಮ್ನ ಆಡ್ಕೊಂಡು ಸುಮ್ಮನೆ ಸೈಲೆಂಟಾಗಿ ನಿಂತವ್ರು. ಯಾಕಂದರೆ ತನೀಶ್ ಅವರು ಇವರನ್ನೇ ಕಳಿಸ್ಬೇಕಂದ್ರು ಆಟ ಆಡೋಕ್ಕೆ, ಬಟ್ ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋಯಿಸ್ತಿದೆ ಅವ್ರಿಗೆ. ಇಲ್ಲಿ ಕಾರ್ತಿಕ್ ಅವರು ಹೇಳ್ತಾ ಇದ್ದಾರೆ, ನೀ ಏನಾಗ್ತಿದೆ ಪ್ರಾಬ್ಲಮ್ ಇದ್ದರೆ ನೀನು ಹೋಗು, ಸುಮ್ಮನೆ ಹೋಗಿ ಒಂದು ಸರ್ತಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಾ, ಅಂದರೆ ಬಿಗ್ ಬಾಸ್ ಕನ್ಫೆಷನ್ ಕರೀತಾರೆ, ನಾನು ಬೇಕಾದರೆ ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಸ್ವಲ್ಪ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡಂಗೆ ಆಗ್ತಾಯಿದೆ ಹೊಟ್ಟೆ, ಅದು ಬಿಟ್ಟರೆ ಮತ್ತೇನಿಲ್ಲ, ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ. ಮಾರ್ನಿಂಗಿಂದನೂ ಆಗ್ತಾನೇ ಇದೆ. ಏನು ಮಾಡೋಕ್ಕಾಗಲ್ಲ, ಇದು ಹೆಂಗೋ ಅಡ್ಜಸ್ಟ್ ಮಾಡ್ಕೋತೀನಿ ಬಿಡು ಅಂತಂತಾರೆ. ಇಲ್ಲ ಗುರು, ನಿಂಗೆ ಇದ್ದರೆ ನೀನು ಹೋಗು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ಇಲ್ಲಿ ಎಲ್ಲರೂ. ಅಂದ್ರೂ ಪ್ರತಾಪ್ ಅವ್ರು ಹಾಗೆ ಗೇಮ್ ನೋಡ್ಕೊಂಡು ಕೂತಿದ್ದಾರೆ. ಅದು ಅದು ಮತ್ತೆ ಇವರು ಮತ್ತೆ ಒಂದು ದಿವಸ ಕಾಣಲ್ಲ ನೋಡಿ, ಮತ್ತೆ ಹಾಸ್ಪಿಟಲ್ಗೆ ಹೋಗೋದು ಫಿಕ್ಸ್ ಇವರು. ಇದೇ ಪ್ರಾಬ್ಲಮ್ ಆಗ್ತಿದೆ ಪ್ರತಾಪ್ಗೆ.